ವೀಕ್ಷಕರಲ್ಲಿ ಒಂದು ವಿನಂತಿ ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ ಫೋನ್ ಪೇ ಏನು ಮಾಡುವಂತಿಲ್ಲ ನೇರವಾಗಿ ಗಾಡಿ ಇರುವ ಲೊಕೇಶನ್ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಸರಿ ಮಾತ್ರ ಗಾಡಿ ತಗೊಳ್ಳಿ ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ ಎಚ್ಚರಿಕೆ ಅದು ಗಾಡಿ ಕಳಿಸಿಲ್ಲ ಶ್ರೀನು ನಮಸ್ತೆ ಅಂತ ಸರ್ ಸರ್ ಮಾಡಲ್ಲ ಎಷ್ಟು ಟೂ ತೌಸಂಡ್ ಫೈವ್ ಮಾಡಲ್ಲ ಸರ್ ಸರ್ ಗಾಡಿಗೆ ಓನರ್ ಸರ್ ಏಳು ಓನರ್ ಆಗಿದೆ ಸರ್ ಸರ್ ಎಷ್ಟು ಚೆನ್ನಾಗಿದೆ ಗಾಡಿ ಒಂದು ಲಕ್ಷ ಸರ್ ಮೂರು ಸಾವಿರ ಓಡಿದೆ ಟೈರ್ ಕಂಡೀಷನ್ ಎಷ್ಟಿದೆ ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಐದು ಗಾಡಿ ಕಂಡೀಷನ್ ಏನಾಗಿದೆ ಇಂಜಿನ್ ಗುಡ್ ಕಂಡೀಷನ್ ಇದೆ ಸರ್ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಎಲ್ಲ ರನ್ನಿಂಗ್ ಇದೆ ಸರ್ ಇನ್ನೂ ಎರಡು ವರ್ಷ ಸರ್ ಎಲ್ಲಿ ಗಾಡಿ ಲೊಕೇಶನ್ ಸರ್ ಕೆ ಆರ್ ಪಟ್ಟೆ ಸರ್ ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಸರ್ ಡೈರೆಕ್ಟ್ ಓನರ್ ಸರ್ ನಮ್ಮ ಸಿಸ್ಟರ್ ಇದೆ ಸುಮಾ ಅಂತ ನಮ್ಮ ಮಕ್ಕನ ಹೆಸರು ಸರ್ ಗಾಡಿ ಹೆಸರು ನೀವೇ ಮಾಡ್ಕೊಡ್ತೀರಾ ಗಾಡಿ ತೊಗೊಂಡ್ರೆ ಮಾಡ್ಸಬೇಕು ಸರ್ ಸರ್ ಅವರ ಅವರೇ ಮಾಡ್ಕೊಳ್ಳಿ ಇಲ್ಲ ನಾವೇ ಮಾಡ್ಕೊಡ್ತೀವಿ ಸರ್ ಸರ್ ಯಾವ್ದು ಡಿಸ್ಟಿಕ್ ಯಾವ್ದು ಬರುತ್ತೆ ನಿಮಗೆ ಸರ್ ಮಂಡ್ಯ ಡಿಸ್ಟಿಕ್ ಸರ್ ಸರ್ ಏನೇ ಗಾಡಿ ಗೇಟು ಸರ್ ಒಂದು ಲಕ್ಷದ ಅರವತ್ತೈದು ಸಾವಿರ ಸರ್ ಸರ್ ಫೈನಲ್ ಅಂದ್ರೆ ಇಲ್ಲಿ ಗಂಟೆ ಆಗ್ಬೋದು ಒಂದು ಲಕ್ಷ ಸಾವಿರ ಸರ್ ಓಕೆ ಸರ್ ಸಬ್ಮಿಟ್ ಮಾಡ್ತೀನಿ ಗಾಡಿ ತಗೊಂಡು ಸ್ವಲ್ಪ ಆದಷ್ಟು ಮಾಡಿಕೊಡ್ರಿ ಸರಿ ಸರ್ ಓಕೆ ಯು ಸರ್ ನಮಸ್ಕಾರ ಕರ್ನಾಟಕ ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟ್ ಮಾರಾಟಕ್ಕೆ ಯಾವುದೇ ರೀತಿಯ ಪ್ರಮೋಷನ್ ವೀಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳ್ಸಿಕೊಂಡು ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸ್ತೀವಿ ಅಂತ ಹೇಳ್ತಾ ಇನ್ನು ಈ ವಿಡಿಯೋದಲ್ಲಿ ಇರುವ ಓನರ್ ನಂಬರ್ ಟೈಟಲ್ ಇರುತ್ತೆ ಅಂದ್ರೆ ಕೆಳಗಡೆ ಇರುತ್ತೆ ನೀವು ಕಾಲ್ ಮಾಡಬಹುದು ಇದೇ ತರ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಮಾಡಿಕೊಳ್ಳಿ ಪಕ್ಕದಲ್ಲಿರುವ ಬೆಲ್ಲ ಮಾಡಿಕೊಳ್ಳಿ ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು